ಈ ಸಿನಿಮಾ ಸೋತ್ರೆ ನಿಜವಾಗ್ಲೂ ಕನ್ನಡದ ಎಲ್ಲಾ ಸಿನಿಮಾ ಸೋತು. ನಾನು ಈ ಮಾತಾಡಬಾರ್ದು ಅನ್ಕೊಂಡ್ ಬಂದೆ, ಬಟ್ ಈಗ ಮಾತಾಡಿಲ್ಲ ಅಂತಂದ್ರೆ ನನಗೆ ನಿಜವಾಗ್ಲೂ ಮನ್ಸು ತೃಪ್ತಿ ಇಲ್ಲ. ಯಾಕಂದ್ರೆ
ಶಾರ್ಟ್ವರೆಗೂ ಯಾರು ಎದ್ದು ಬರ್ತಿಲ್ಲ. ಈಗ ಮಾತು ಕಮ್ಮಿ ಮಾಡೋಣ, ನನ್ನ ಮಾತಿಗಿಂತ ನಾನು ಇಲ್ಲೇ ಇರ್ತೀನಿ. ಆಡಿಯನ್ಸ್ ಏನು ಫೀಲ್ ಆಗುತ್ತೆ, because ಅದು ಹೆಲ್ಪ್ ಆಗುತ್ತೆ ಸಿನಿಮಾಗೆ. ನಾವು ಇಷ್ಟು ದಿನ ಹೇಳ್ತಿದ್ವಿ, ನಾನು ಅಳಿಸ್ತೀನಿ, ಇಂಟ್ರೋಲ್ ಬ್ಲಾಕಲ್ಲಿ ಜರ್ಕ್ ಕೊಡ್ತೀನಿ, ಕ್ಲೈಮ್ಯಾಕ್ಸ್ ಅಳೋ ಮೂಮೆಂಟಲ್ಲಿ ಒಂದು ನಗು ಕೊಡ್ತೀನಿ ಅಂತ. ಅದು ಎಲ್ಲವೂ ಇಲ್ಲಿ ಪ್ರೂವ್ ಆಗಿದೆ ನನಗೆ. ಕಿರಿಚ್ತಿದ್ರೆ, ಆ ಎಮೋಷನ್ಸ್ ಕ್ಯಾಪ್ಚರ್ ಆಗ್ತಿದ್ರೆ Araam Aravind Swamy ಆರ್ಭಟ ಈಗಲಿಂದ ಮಾರ್ನಿಂಗ್ ಶೋಯಿಂದ ಶುರು. ವೀರೇಶ್ಗೆ ಹೋಗಿದ್ದೆ, ಅಲ್ಲೂ ಹೌಸ್ಫುಲ್ ಇತ್ತು. ಒರೈನ್ ಮಾಲ್ ಮುಗಿಸ್ಕೊಂಬಂದೆ, ಅಲ್ಲೂ ಜನ ಇದ್ದರು. ಇಲ್ಲಿಂದ Araam Aravind Swamy ಆರ್ಭಟ ಶುರುವಾಗುತ್ತೆ. ಅಂದರೆ ನಾನು ಗೆದ್ದಿದ್ದೀವೋ ಗಣಿ, ಗೆದ್ದಿದ್ಯಾ?
ನೀ ಗೆದ್ದಿದ್ಯಾ? ಗೆದ್ದಿದ್ಯಾ ಗಣಿ?
ಸುಮ್ಮನೆ ಅಳಿಸ್ಬಿಟ್ಟ. ಸುಮ್ಮನೆ ಇದು ಪಬ್ಲಿಸಿಟಿ ಸ್ಟಂಟ್ ಅನ್ಕೊಂಬಿಡಿ. ಬರ್ತೀಯಾ? Super super. ಅದೇ ಮಜಾ ಸಿನಿಮಾ, ಒಳ್ಳೆ ಮಜಾ ಕೊಟ್ಟಿದೆ, ಒಳ್ಳೆ ವೈಬ್ ಕೊಟ್ಟಿದೆ. ಇದಕ್ಕೆ ಈ ಶ್ರಮ ಎಲ್ಲ. Audience will take it forward. ಇಲ್ಲಿಂದ ನಮ್ದಾಯ್ತು, ನಮ್ಮ ಕೆಲಸಗಳೆಲ್ಲವೂ ಆಯಿತು. ಇಲ್ಲಿಂದ ಆಡಿಯನ್ಸ್ ತಗೊಂಡು ಹೋಗ್ತಾನೆ, ಆ ಭರವಸೆ ನನಗಿದೆ. Thank you, thank you, thank you, thank you.
ಗೆಲುವಿನ ಪೋಯಮ್ ಹೇಳ್ಬಿಟ್ರಿ.
ಮಾತಾಡ.
ಸರ್, ಇಷ್ಟು ದಿನ ಯಾವ ತರ ಬಂತೋ ಗೊತ್ತಿಲ್ಲ ಸರ್. ಇವತ್ತು ಅಕಸ್ಮಾತ್ ಒಂದ್ ಮಾತು ಹೇಳ್ತೀನಿ, ಇಷ್ಟು ಮೀಡಿಯಾದ ಮುಂದೆ ಅಕಸ್ಮಾತ್ ಈ ಸಿನಿಮಾ ಏನಾದ್ರೂ ಕನ್ನಡಕ್ಕೆ ಏನಾದ್ರೂ ತೆಗ್ದಿಲ್ಲ ಅಂತಂದ್ರೆ ಸರ್, ನೀವು ಕನ್ನಡಕ್ಕೆ ಹೋಗ್ಬೇಡಿ ಸರ್, ಹೋಗಿ ಸರ್ ಬೇರೆ ಇಂಡಸ್ಟ್ರಿಯಲ್ಲಿ ಬೇಜಾನ್ ಅವಕಾಶ ಇದೆ. ಯಾಕಂದ್ರೆ ಇಂಥ ಸಿನಿಮಾ ಸರ್, ಎಂಥ ಸಿನಿಮಾ ಅಂದ್ರೆ ಈ ತರ ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಬೇಕು ಸರ್.
ಏ ನೋ ನೋ ನೋ
ಇಂಥ ಈ ಸಿನಿಮಾ ವಿನ್ ಆಗಿಲ್ಲ ಅಂದ್ರೆ ಮತ್ತೆ ಯಾವ್ದು ಸರ್ ವಿನ್ ಆಗ್ಬೇಕು?
ದೇವ್ರಣ ನಮ್ಮ ತಾಯಿ ಮೇಲೆ ಹಣೆ ಇಟ್ಟು ಹೇಳ್ತೀನಿ, ಪಬ್ಲಿಸಿಟಿಗೆ ಮಿಕ್ಕಲ್ಲ ಇದು, ತಡ್ಕೊಳಕ್ ಆಗ್ಲಿಲ್ಲ. ಹಗಲು ರಾತ್ರಿ ಕಷ್ಟಪಟ್ಟಿದ್ದೀವಿ ಇಬ್ರು. ನೈಟ್ 4 ಗಂಟೆ DTS ಇದೆಲ್ಲ ನೋಡ್ತಾ ನೋಡ್ತಾ ಜಡ್ಜ್ಮೆಂಟ್ ಹೋಗ್ಬಿಟ್ಟಿತ್ತು. ಬಟ್ ಈಗ ಸಿನಿಮಾ ನೋಡಿದ್ಮೇಲೆ ಇವ್ರ ಪರ್ಫಾರ್ಮೆನ್ಸ್ ಅಂಡ್ ಇಡೀ ಸಿನಿಮಾ
ನೀನ್ ಹೋಗೋ ಇರ್ತಾರೆ ಅವ್ರು ಆರಾಮಾಗಿ.
ಇಲ್ಲ ಅಂದ್ರೆ ಜನ ನಿಜವಾಗ್ಲೂ ಕೊಡ್ತಾ ಇರೋ ರೆಸ್ಪಾನ್ಸ್, ವಿಷಲ್ಸ್ ದೇವರನ್ನ ಇಷ್ಟು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಜಾಸ್ತಿನೇ ಕೊಟ್ಟಿದ್ದಾರೆ. ನಾನು ನಿಜವಾಗ್ಲೂ 2 ಸಿನಿಮಾ ನಾನು ಹತ್ತಿಲ್ಲ, ಇವತ್ತು ಅಳ್ತಾ ಇದ್ದೀನಿ ಅಂದ್ರೆ ನಿಜವಾಗ್ಲೂ ಅಷ್ಟು ಭಾವ.
ಸುಮ್ಮನೆ ಚಲ್.
Be strong.
ಇಲ್ಲ, ಒಳ್ಳೆ ಸಿನಿಮಾ ಕನ್ನಡಕ್ಕೆ. ಸೊ ನಾವೆಲ್ಲರೂ ಪ್ರಾಮಿಸ್ ಮಾಡ್ದಂಗೆ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ. ನಿಜವಾಗ್ಲೂ ನಾವ್ ಹೇಳೋದು ಕೇಳ್ಕೊಂಡ್ ಬರ್ಬೇಡ್ರಪ್ಪ. ಜನ ಏನಾದ್ರು ಹೇಳಿದ್ರೆ ಅದನ್ನ ಕೇಳ್ಕೊಂಡ್ ಬನ್ನಿ. ಈ ಸಿನಿಮಾ ಸೋತ್ರೆ ನಿಜವಾಗ್ಲೂ ಕನ್ನಡದ ಎಲ್ಲಾ ಸಿನಿಮಾ ಸೋತಂಗ. ನೀ ಮಾತಾಡಬಾರ್ದು ಅನ್ಕೊಂಡ್ ಬಂದೆ, ಬಟ್ ಈಗ ಮಾತಾಡಿಲ್ಲ ಅಂತಂದ್ರೆ ನನಗೆ ನಿಜವಾಗ್ಲೂ ಮನ್ಸು ತೃಪ್ತಿ ಇಲ್ಲ. ಯಾಕಂದ್ರೆ ಆಡಿಯನ್ನ ಕುತ್ಕೊಂಡು ನೋಡಿದೆ. Thank you. ನಾನೇನು ಮಾತಾಡಲ್ಲ, ಸಿನಿಮಾ ಮಾತಾಡ್ಲಿ ಅಷ್ಟೇ.
Thank you, thank you so much, thank you. Audience review ತಗೊಳ್ಳಿ ಪ್ಲೀಸ್.